ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತತೆ. ನಮಶ್ಚಂಡಿಕಾಯೈ. Vishwavani TV Special YouTube ವಾಹಿನಿಯ ಎಲ್ಲ ಆತ್ಮೀಯ ಪ್ರೇಕ್ಷಕರಿಗೆ, ವೀಕ್ಷಕರಿಗೆ ನಮಸ್ಕಾರ. ಪ್ರತಿ ತಿಂಗಳುಗಳಂತೆ ಡಿಸೆಂಬರ್ ತಿಂಗಳ ಭವಿಷ್ಯದ ವಿಶ್ಲೇಷಣೆಯನ್ನು ಗ್ರಹಗತಿಗಳಿಗೆ ಅನುಸಾರವಾಗಿ ಕರ್ಕಾಟಕ ರಾಶಿಯವರದ್ದು ಯಾವ ರೀತಿಯಾಗಿ ಇರುತ್ತೆ ಅನ್ನತಕ್ಕಂತಹ ವಿಷಯದ ಬಗ್ಗೆ ಸಲಹೆ, ಸೂಚನೆ ಮತ್ತು ಮಾರ್ಗದರ್ಶನವನ್ನು ಕೊಡತಕ್ಕಂತಹ ಪ್ರಯತ್ನವನ್ನು ನಾವು ಮಾಡೋಣ. ಕರ್ಕಾಟಕ ರಾಶಿಯವರು ಚಂದ್ರನ ಆಧಿಪತ್ಯವನ್ನು ಹೊಂದಿರತಕ್ಕಂಥವರು. ರಾಶ್ಯಾಧಿಪತಿಯಾದಂತಹ ಚಂದ್ರ ಮತ್ತು ಈ ಡಿಸೆಂಬರ್ ತಿಂಗಳಲ್ಲಿ ಇರತಕ್ಕಂತಹ ಪ್ರಮುಖವಾದಂತಹ ಬದಲಾವಣೆ ಏನು ಅಂದರೆ, ಕರ್ಕಾಟಕ ರಾಶಿಯವರಿಗೆ ಕರ್ಕಾಟಕ ರಾಶಿಯಲ್ಲಿರತಕ್ಕಂತಹ ಗುರು ವಕ್ರಿಯಾಗಿ ಪುನಃ ಮಿಥುನ ರಾಶಿಗೆ ಹೋಗ್ತಾನೆ. ಅತಿಚಾರ ನಡೆಯಿಂದ ಕಳೆದ 45 ದಿವಸಗಳಲ್ಲಿ ಕರ್ಕಾಟಕ ರಾಶಿಯಲ್ಲಿ ಗುರು ಇದ್ದ, ಅಂದರೆ ರಾಶಿಯಲ್ಲಿಯೇ ಗುರು ಇರತಕ್ಕಂಥದ್ದು ಕೇಂದ್ರ ಸ್ಥಾನವೂ ಆಗುತ್ತೆ, ಒಳ್ಳೆಯ ಫಲವನ್ನು ಕೊಡ್ತಾ ಇದ್ದ. ಆದರೆ ಡಿಸೆಂಬರಲ್ಲಿ ಅವನು 5ನೇ ತಾರೀಕಿನ ನಂತರದಲ್ಲಿ ಪುನಃ ವ್ಯಯಸ್ಥಾನಕ್ಕೆ 12ನೇ ಸ್ಥಾನಕ್ಕೆ ಹೋಗುವುದರಿಂದ ಕರ್ಕಾಟಕ ರಾಶಿಯವರಿಗೆ ಗುರುಬಲ ಇರುವುದಿಲ್ಲ. ಅದರಲ್ಲೂ ಗುರುಬಲ ಇರುವುದಿಲ್ಲ ಅನ್ನೋದಕ್ಕಿಂತ ಗುರು ಕೆಟ್ಟ ಸ್ಥಾನಕ್ಕೆ, ದುಸ್ಥಾನಕ್ಕೆ ಪುನಃ ಹೋಗ್ತಾನೆ. ಮೇವರೆಗೂ ಕೂಡ ಅಲ್ಲಿಯೇ ಇರ್ತಾನೆ. ಇದೆಲ್ಲ ಒಂದು ವಿಶೇಷವಾದಂತಹ ಅಂಶ. ಜೊತೆಯಲ್ಲಿ ಶುಕ್ರನ ಬದಲಾವಣೆ, ಚತುರ್ಥಾಧಿಪತಿ ಮತ್ತು ಲಾಭಾಧಿಪತಿಯಾದಂತಹ ಶುಕ್ರನ ಬದಲಾವಣೆ ಕರ್ಕಾಟಕ ರಾಶಿಯವರಿಗೆ ಪ್ರಮುಖವಾದಂತಹ ಅಂಶ. ಕರ್ಮಾಧಿಪತಿಯಾದಂತಹ ಷಷ್ಠಾಧಿಪತಿಯಾದಂತಹ ಕುಜನ ರಾಶಿಯ ಬದಲಾವಣೆ, ಜೊತೆಯಲ್ಲಿ ದ್ವಿತೀಯಾಧಿಪತಿ ಧನಸ್ಥಾನ, ಕುಟುಂಬ ಸ್ಥಾನಾಧಿಪತಿ, ವಾಕ್ಸ್ಥಾನಾಧಿಪತಿಯಾದಂತಹ ಆತ್ಮಕಾರಕನಾದಂತಹ ಸೂರ್ಯಗ್ರಹದ ರಾಶಿಯ ಬದಲಾವಣೆ, ಅಂದರೆ ಧನುರ್ ರಾಶಿಗೆ ಹೋಗಿ ಧನುರ್ಮಾಸಕ್ಕೆ ಕಾರಣ ಆಗತಕ್ಕಂಥದ್ದು. ಇದೆಲ್ಲ ಕರ್ಕಾಟಕ ರಾಶಿಯವರಿಗೆ ಪ್ರಮುಖವಾದಂತಹ ಅಂಶಗಳು, ಗ್ರಹಗತಿಯ ಬದಲಾವಣೆಯ ಅಂಶಗಳು. ಇದರಿಂದ ಅವರ ಆರ್ಥಿಕ ಜೀವನ, ಸಾಮಾಜಿಕ ಜೀವನ, ಕೌಟುಂಬಿಕ ಜೀವನ ಯಾವ ರೀತಿ ಆಗಿರುತ್ತೆ, ದೈಹಿಕವಾಗಿ ಮಾನಸಿಕವಾಗಿ ಈ ಡಿಸೆಂಬರ್ ತಿಂಗಳಲ್ಲಿ ಅವರ ಒಂದು ಆರೋಗ್ಯ ಯಾವ ರೀತಿಯಾಗಿರುತ್ತೆ, ಇದೆಲ್ಲ ಪ್ರಮುಖವಾಗಿ ನಾವು ಗಮನಿಸಬೇಕಾದಂತಹ ಅಂಶ. ಗುರು ಉಚ್ಚಸ್ಥಾನದಿಂದ, ಕರ್ಕಾಟಕ ರಾಶಿ ಗುರುವಿಗೆ ಉಚ್ಚಸ್ಥಾನ, ಅದರಿಂದ ದುಸ್ಥಾನಕ್ಕೆ ಹೋಗುವುದರಿಂದ 5ನೇ ತಾರೀಕುವರೆಗೆ ಏನು ಮಾಡಲಿಕ್ಕಾಗಲ್ಲ. 5ನೇ ತಾರೀಕಿನಿಂದ ಇನ್ನು 25 ದಿವಸ ಇದೆಯಲ್ಲ, ಇದೇ ಪ್ರಮುಖವಾಗಿರತಕ್ಕಂಥದ್ದು. ಆದ್ದರಿಂದ ಯಾವುದೇ ನಷ್ಟ ಸಂಭವಿಸ್ತಕ್ಕಂಥ, ಆರ್ಥಿಕವಾದಂತಹ ನಷ್ಟ ಸಂಭವಿಸ್ತಕ್ಕಂತಹ ಸಾಧ್ಯತೆಗಳು ಇರುತ್ತೆ. ಆರ್ಥಿಕ ವಿಚಾರಗಳಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಯಾಕೆ ಅಂದರೆ ಧನಸ್ಥಾನದಲ್ಲಿ ಕೇತು ಇದ್ದಾನೆ, ಕರ್ಮಸ್ಥಾನದಲ್ಲಿ ಶನಿ ಇರತಕ್ಕಂಥದ್ದು. ಅಂದರೆ ನೀವು ಯಾವ ಕೆಲಸ ಮಾಡ್ತೀರೋ ಆ ಕೆಲಸದಿಂದ ನಿಮಗೆ ಹಣ ಬರುತ್ತೆ. ಬಂದಂತಹ ಹಣವನ್ನು ಉಳಿಸ್ತೀರೋ ಇಲ್ಲವೋ ಅನ್ನತಕ್ಕಂಥದ್ದು ಅದು ಎರಡನೇ ಅಂಶ. ಆದ್ದರಿಂದ ನೀವು ಕೆಲಸ ಜೊತೆಯಲ್ಲಿ ಬರತಕ್ಕಂತಹ ಆದಾಯ ಎಷ್ಟರ ಮಟ್ಟಿಗೆ ಬರುತ್ತೆ ಅನ್ನತಕ್ಕಂಥ ಪ್ರಮುಖವಾಗಿ ಇರುತ್ತೆ. ಸೂರ್ಯ ಧನುರಾಶಿಗೆ ಪ್ರವೇಶವನ್ನು ಮಾಡತಕ್ಕಂಥದ್ದು ಅಂದರೆ ಧನಾಧಿಪತಿ ಜೊತೆಯಲ್ಲಿ ಸಿಂಹರಾಶಿಯಲ್ಲಿ ಕೇತು ಇರುವುದರಿಂದ ಹಲವು ವಿಘ್ನಗಳು ಬಂದು ನಿಮಗೆ ಬರಬೇಕಾದಂತಹ ಹಣ ಬರದೇ ಇರತಕ್ಕಂತಹ ಸನ್ನಿವೇಶಗಳು ಸೃಷ್ಟಿಯಾಗುತ್ತೆ. ನೀವು ಕಷ್ಟಪಟ್ಟಿರ್ತೀರ, ಇನ್ನೇನು ಹಣ ಬರುತ್ತೆ ಅಂತ ಅಂದ್ಕೊಂಡಿರ್ತೀರ, ಬರುವುದೇ ಇಲ್ಲ. ಯಾವುದೋ ಸಾಲ ಕೊಟ್ಟಿರ್ತೀರ, ಆ ಸಾಲ ಕೊಟ್ಟಿರ್ತಕ್ಕಂತಹ ಹಣ ಬರುತ್ತೆ ಅನ್ನತಕ್ಕಂತಹ ನಿರೀಕ್ಷೆಯಲ್ಲಿ ಇರ್ತೀರ, ಈ ತಿಂಗಳು ಅದು ಬರುವುದಿಲ್ಲ. ಅಥವಾ ಸಾಲ ತೆಗೆದುಕೊಳ್ಳತಕ್ಕಂತಹ ಪರಿಸ್ಥಿತಿ ಸೃಷ್ಟಿಯಾಗಿ ಬಿಡ್ಬೋದು. ಆದ್ದರಿಂದ ಇದೆಲ್ಲ ಆರ್ಥಿಕ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಯಾರೋ ಕೊಡ್ತೀನಿ ಅಂತ ಹೇಳಿ ಮೋಸ ಮಾಡ್ಬೋದು ಅಥವಾ ಆರ್ಥಿಕವಾಗಿ ಮೋಸ ಹೋಗ್ಬೋದು, ಇಂತಹದ್ದೆಲ್ಲ ಉಂಟಾಗುತ್ತೆ. ಆದ್ದರಿಂದ ಹಣಕಾಸಿನ ವಿಚಾರದಲ್ಲಿ ಕರ್ಕಾಟಕ ರಾಶಿಯವರು ಡಿಸೆಂಬರ್ ತಿಂಗಳಲ್ಲಿ ತುಂಬ ಎಚ್ಚರಿಕೆಯಿಂದ ವರ್ತಿಸ್ತಕ್ಕಂಥದ್ದು ತುಂಬ ಮುಖ್ಯ. ಇಲ್ಲದೇ ಇದ್ದರೆ ಆರ್ಥಿಕ ಸಮಸ್ಯೆಗೆ ಕಾರಣ ಆಗುತ್ತೆ. ಆದ್ದರಿಂದ ಈ ತಿಂಗಳಲ್ಲಿ ತುಂಬ ಎಚ್ಚರಿಕೆಯಿಂದ ಇರಿ. ಯಾವುದೇ ಹೊಸ ಯೋಚನೆಗಳು ಬೇಡ, ಯೋಜನೆಗಳು ಬೇಡ. ಕೆಲಸ ಬದಲಾವಣೆ ಮಾಡ್ತೀವಿ ಅಥವಾ ಇನ್ಯಾವುದೋ ಹೊಸದಾಗಿ ಯಂತ್ರೋಪಕರಣ ಖರೀದಿ ಇರ್ಬೋದು, ನೀವು ಕೃಷಿಕರಾಗಿದ್ದರೆ ಮಾರಾಟ ಮಾಡತಕ್ಕಂಥದ್ದು ಇರ್ಬೋದು, ಇಂಥದ್ದೆಲ್ಲ ಸ್ವಲ್ಪ ಮುಂದೂಡತಕ್ಕಂಥದ್ದು ಒಳ್ಳೆಯದು. ಯಾಕೆಂದರೆ ಗ್ರಹಗತಿಗಳನ್ನು ನಾವು ನೋಡಿದಾಗ ಆರ್ಥಿಕವಾಗಿ ಅಷ್ಟೊಂದು ಚೆನ್ನಾಗಿ ಇಲ್ಲ ಈ ತಿಂಗಳು, ಯಾವುದೇ ರಾಶಿಯಿಂದ ನಾವು ತೆಗೆದುಕೊಂಡರೂ ಕೂಡ. ಅದರಿಂದ ಈ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಿ. ಇನ್ನು ವಿಶೇಷವಾಗಿ ಆಸ್ತಿಗೆ ಸಂಬಂಧಪಟ್ಟಂತೆ ಎಷ್ಟೋ ಕುಟುಂಬಗಳಲ್ಲಿ ಕಲಹಗಳು ಇರುತ್ತೆ. ಅದರಲ್ಲೂ ಕೂಡ ತಾಯಿ ಕಡೆಯಿಂದ ಬರತಕ್ಕಂತಹ ಆಸ್ತಿ ಏನಿದೆ ಇದರಲ್ಲಿ ಕೆಲವೊಂದು ಮನಸ್ತಾಪಕ್ಕೆ ಪರಸ್ಪರ ಸಹೋದರ ಸಹೋದರಿಯರಲ್ಲಿ ಕಾರಣ ಆಗುತ್ತೆ. ಆದ್ದರಿಂದ ಈ ಡಿಸೆಂಬರ್ ತಿಂಗಳಲ್ಲಿ ಆಸ್ತಿ ವಿಚಾರಗಳು ಏನಾದರೂ ಇದ್ದರೆ ಅಂತಹದ ಬಗ್ಗೆ ಚರ್ಚೆ ಮಾಡದೇ ಇರತಕ್ಕಂಥದ್ದೇ ಒಳ್ಳೆಯದು. ಆಸ್ತಿ ವಿಭಾಗ ಇದ್ದರೆ ಸ್ವಲ್ಪ ಮುಂದಕ್ಕೆ ಹಾಕಿ. ಆಸ್ತಿ ವಿಚಾರಗಳು ಏನಾದರೂ ಕೋರ್ಟ್ನಲ್ಲಿ ನಡೀತಾ ಇದ್ದರೆ ಆದಷ್ಟು ಅದನ್ನು ವಿಳಂಬ ಅಥವಾ ಮುಂದಕ್ಕೆ ಹೋಗತಕ್ಕಂತಹ ಪ್ರಯತ್ನವನ್ನು ಕಾನೂನಾತ್ಮಕವಾಗಿ ಮಾಡಿ. ಇದೆಲ್ಲ ಒಳ್ಳೆಯದು. ಯಾಕೆಂದರೆ ಒಳ್ಳೆಯ ಟೈಮ್ ಇದ್ದಾಗ ಎಲ್ಲವೂ ನಿಮ್ಮ ಪರವಾಗಿಯೇ ಇರುತ್ತೆ ಅಂಶಗಳು ಕೂಡ. ಆದ್ದರಿಂದ ಈ ಸಹೋದರ ಸಹೋದರಿ ಆಸ್ತಿ ವಿಚಾರಕ್ಕೆ, ಅದರಲ್ಲೂ ಕೂಡ ತಾಯಿ ಕಡೆಯಿಂದ ಬರತಕ್ಕಂತಹ ಆಸ್ತಿ ವಿಚಾರದಲ್ಲಿ ಸಮಸ್ಯೆಗಳು ಬರಬಹುದು. ಇನ್ನು ಕೃಷಿ ಭೂಮಿಗೆ ಸಂಬಂಧಪಟ್ಟಂತಹ ಕೃಷಿಕರು, ರೈತರು ಇಂತಹವರಿಗೆ ಕೆಲವೊಂದು ಭೂಮಿಗೆ ಸಂಬಂಧಪಟ್ಟಂತಹ ಕೆಲವೊಂದು ವಿವಾದಗಳು, ದಾಖಲೆಗಳ ವಿವಾದಗಳು, ದಾಖಲೆ ಪತ್ರಗಳ ಸಮಸ್ಯೆಗಳು ಸೃಷ್ಟಿಯಾಗಬಹುದು. ನಂತರದ ದಿನಗಳಲ್ಲಿ ಅದು ಪರಿಹಾರ ಆಗುತ್ತೆ. ಅದಕ್ಕೆ ನೀವು ಏನು ತಲೆ ಕೆಡಿಸ್ಕೊಳ್ತಕ್ಕಂತಹ ಅಗತ್ಯ ಇಲ್ಲ.
ಇನ್ನು ಬುಧ ವಿಶೇಷವಾಗಿ ಚತುರ್ಥ ಸ್ಥಾನಾಧಿಪತಿ ಕರ್ಕಾಟಕ ರಾಶಿಯವರಿಗೆ ಗ್ರಹ ಸೌಖ್ಯವನ್ನು ತರತಕ್ಕಂತಹ ಶುಕ್ರಗ್ರಹ, ಜೊತೆಯಲ್ಲಿ ಅವನು ಕೇಂದ್ರ ಸ್ಥಾನವೂ ಕೂಡ ಹೌದು ಕರ್ಕಾಟಕ ರಾಶಿಯವರಿಗೆ. ತುಲಾರಾಶಿ ಅಧಿಪತಿ ಪಂಚಮ ಭಾವದಲ್ಲಿ ಇದ್ದಾನೆ. ಕೇಂದ್ರ ತ್ರಿಕೋಣಗಳಲ್ಲಿ ಎಲ್ಲ ಗ್ರಹಗಳು ಶುಭ ಫಲವನ್ನು ಕೊಡುತ್ತೆ ಅನ್ನತಕ್ಕಂಥದ್ದು. ಅದು ಮಿತ್ರಸ್ಥಾನವಾಗಿರಬೇಕು, ಸಮ ಫಲವನ್ನು ಕೊಡತಕ್ಕಂಥದ್ದು. ದುಷ್ಟಸ್ಥಾನ ಆದಾಗ ಇನ್ನೂ ಫಲವು ಜಾಸ್ತಿ ನಿರೀಕ್ಷಣೆ ಮಾಡಬಹುದು. ಈ ಮನೆ ಖರೀದಿ ಅಥವಾ ಆಸ್ತಿ ವಿವಾದಗಳು, ರಿಯಲ್ ಎಸ್ಟೇಟ್ ವ್ಯವಹಾರವನ್ನು ಮಾಡತಕ್ಕಂಥವರಿಗೆ ಒಂದು ವಿಶೇಷವಾಗಿ ಈ ತಿಂಗಳು ಒಳ್ಳೆಯ ಫಲವನ್ನು ಕೊಡುತ್ತೆ ಅಂಥೇಳಿ ಹೇಳ್ಬೋದು. ಅಂತಹದ್ದು ಅವರ ತಮ್ಮ ವ್ಯಾಪಾರ ಇಂತಹ ಭೂ ಸಂಬಂಧಿತವಾದಂತಹ ವ್ಯವಹಾರವನ್ನು ಮಾಡ್ತಾ ಇದ್ದರೆ ಅದರಲ್ಲಿ ಕೆಲವೊಂದು ಮಾರ್ಪಾಡುಗಳನ್ನು ಮಾಡಿಕೊಂಡು ಮುಂದುವರೆದರೆ ರಿಯಲ್ ಎಸ್ಟೇಟ್ ವ್ಯವಹಾರ ಇರ್ಬೋದು, ಇನ್ನಿತರ ಖರೀದಿ ಅಥವಾ ಮಾರಾಟ ಯಾವುದೇ ಇದ್ದರೂ ಈ ತಿಂಗಳಲ್ಲಿ ಒಳ್ಳೆಯ ಫಲವನ್ನು ಕೊಡುತ್ತೆ ಭೂ ಸಂಬಂಧಿತವಾಗಿರತಕ್ಕಂಥದ್ದು. ಆದ್ದರಿಂದ ಅದರಲ್ಲಿ ಕೆಲವೊಂದು ಈ ನಗರ ಪ್ರದೇಶ, ಗ್ರಾಮ ಪ್ರದೇಶಕ್ಕೂ ಕೂಡ ನಾವು ಅದನ್ನು ಬದಲಾವಣೆಯನ್ನು ಮಾಡೋಣ. ನಗರದಲ್ಲಿ ಆಗ ಭೂಮಿ ವ್ಯವಹಾರ ಕೆಲವರಿಗಾದರೆ ಗ್ರಾಮಗಳಲ್ಲಿ ಇರತಕ್ಕ ಕೃಷಿ ಜಮೀನಿಗೆ ಆಗದೇ ಇರ್ಬೋದು. ಆದ್ದರಿಂದ ಅವರವರ ಜಾತಕದಲ್ಲಿ ಈ ಭೂಮಿಗೆ ಸಂಬಂಧಪಟ್ಟಂತಹ ಗ್ರಹಗತಿಗಳು ಹೇಗೆ ಇರುತ್ತೆ ಅಂತ ನೋಡಿಕೊಂಡು ಅದಕ್ಕೆ ಸರಿಯಾಗಿ ಈ ರಾಶಿ ಫಲಗಳನ್ನು ಕೂಡ ಅನ್ವಯವನ್ನು ಮಾಡಿಕೊಂಡು ವ್ಯವಹಾರವನ್ನು ಮುಂದುವರಿಸಿದರೆ ಕರ್ಕಾಟಕ ರಾಶಿಯವರಿಗೆ ನೀವು ಒಳ್ಳೆಯ ಫಲವನ್ನೇ ನೀವು ಇದು ನಿರೀಕ್ಷೆ ಮಾಡಬಹುದು. ಇನ್ನು ಶುಕ್ರ, ರವಿ ಮತ್ತು ಕುಜನ ಮೂರು ಗ್ರಹದ ಒಂದು ಸಂಯೋಜನೆ ಕರ್ಕಾಟಕ ರಾಶಿಯವರಿಗೆ ಪಂಚಮ ಭಾವದಲ್ಲಿ ಇದೆ. ಅದು ಮೊದಲ 15 ದಿವಸಗಳಲ್ಲಿ. ನಂತರದಲ್ಲಿ ಬುಧ vrischika ರಾಶಿಗೆ ಬರ್ತಾನೆ. vrischika ರಾಶಿಯಲ್ಲಿದ್ದಂತಹ ಶುಕ್ರ ಧನು ರಾಶಿಗೆ ಹೋಗ್ತಾನೆ. ಕುಜ ರವಿ ಹೋಗತಕ್ಕಂಥದ್ದು ಇದೆಲ್ಲವೂ ಕೂಡ ಶುಕ್ರ ಅಲ್ಲೇ ಇರ್ತಾನೆ, vrischika ರಾಶಿಯಲ್ಲೇ ಇರ್ತಾನೆ. ಆದರೆ ಕುಜ ಮತ್ತು ರವಿ ಧನು ರಾಶಿಯನ್ನು ಪ್ರವೇಶವನ್ನು ಮಾಡ್ತಾರೆ ನಂತರ 15 ದಿವಸಗಳಲ್ಲಿ. ಅಲ್ಲಿಗೆ ಬುಧ ತುಲಾರಾಶಿಯಿಂದ vrischika ರಾಶಿಗೆ ಪ್ರವೇಶವನ್ನು ಮಾಡುವುದರಿಂದ vrischika ರಾಶಿಯಲ್ಲಿ ಶುಕ್ರ ಮತ್ತು ಬುಧನ ಸಂಯೋಜನೆ ಉಂಟಾಗುತ್ತೆ. ಲಕ್ಷ್ಮೀನಾರಾಯಣ ಯೋಗ ಅಂತೇಳಿ ಹೇಳ್ತೀವಿ. ಅದರಿಂದ ಮಕ್ಕಳಿಂದ ಲಾಭ ಆಗತಕ್ಕಂಥದ್ದು ಉಂಟು. ಮಕ್ಕಳಿಂದ ಯಾವುದೋ ಒಂದು ವಿದೇಶದಲ್ಲಿರ್ತಕ್ಕಂತಹ ಮಕ್ಕಳಿಂದ ಒಂದು ಸಹಾಯ ನಿಮಗೆ ಉಂಟಾಗ್ಬೋದು. ಮನೆಯನ್ನು ಕಟ್ತಾ ಇದ್ದರೆ ಆರ್ಥಿಕ ಸಹಾಯ ನಿಮ್ಮ ಮಕ್ಕಳಿಂದ ಉಂಟಾಗ್ಬೋದು. ಅಥವಾ ಇನ್ನಿತರ ಆಸ್ಪತ್ರೆಯ ಒಂದು ಖರ್ಚು ವೆಚ್ಚಕ್ಕೆ ಕೂಡ ಕೊಡತಕ್ಕಂಥದ್ದು. ಅಥವಾ ಒಟ್ಟಿನಲ್ಲಿ ಮಕ್ಕಳಿಂದ ನಿಮಗೆ ಪ್ರಗತಿ, ಮಕ್ಕಳಿಂದ ಮನಸ್ಸಿಗೆ ಶಾಂತಿ ಅಂತೇಳಿ ಹೇಳ್ಬೋದು. ಜೊತೆಯಲ್ಲಿ ವಿಶೇಷವಾಗಿ ಲಕ್ಷ್ಮೀನಾರಾಯಣ, ಅದರಲ್ಲಿ ಶುಕ್ರ ವಕ್ರಿಯಾಗಿದ್ದಾನೆ. ವಕ್ರಿಯಾಗಿದ್ದರೆ ಕೆಲವೊಂದು ಒಳ್ಳೆಯ ಫಲಗಳು ಕೂಡ ಸಿಗುವುದಿಲ್ಲ. ಶುಭ ಗ್ರಹಗಳು ಕೆಟ್ಟ ಫಲವನ್ನು ಕೊಟ್ಟು ಬಿಡುತ್ತದೆ. ಆದ್ದರಿಂದ ಆ ವಿಚಾರದಲ್ಲಿ ಸ್ವಲ್ಪ ವಿಳಂಬ ಆದರೂ ಕೂಡ ತಾಳ್ಮೆಯಿಂದ ವರ್ತಿಸ್ತಕ್ಕಂಥದ್ದು. ಏನು ನೀವು ಫಲವನ್ನು ನಿರೀಕ್ಷೆ ಮಾಡ್ತೀರ ಅದು ನಿಮ್ಮ ಸಮಯಕ್ಕೆ ಸರಿಯಾಗಿ ಬರದೇ ಇದ್ದರೆ ತಲೆ ಕೆಡಿಸ್ಕೊಳ್ಬೇಡಿ, ನಂತರದಲ್ಲಿ ಬಂದೇ ಬರುತ್ತೆ. ಅದು ಒಳ್ಳೆಯ ಟೈಮು ಅಂದರೆ 15 ದಿವಸ ಕಳೆದ ನಂತರದಲ್ಲಿ ಆ ವಿಚಾರದಲ್ಲಿ ತುಂಬ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ.
ಇನ್ನು ವಿಶೇಷವಾಗಿ ಧನುರ್ಮಾಸ ಪ್ರಾರಂಭ ಆಗುತ್ತೆ 15ನೇ ತಾರೀಕಿನ ನಂತರ ರವಿ ಧನುರಾಶಿಯನ್ನು ಪ್ರವೇಶವನ್ನು ಮಾಡ್ತಾನೆ. ಧನುರ್ಮಾಸ ವಿಶೇಷವಾಗಿ ಕರ್ಕಾಟಕ ರಾಶಿಯವರಿಗೆ ಆರನೇ ಮನೆ ಆಗುತ್ತೆ. ರವಿಗೆ ಅದು ಮಿತ್ರಸ್ಥಾನ, ಕುಜನಿಗೂ ಕೂಡ ಸಮಸ್ಥಾನವೇ ಆಗಿರುವುದರಿಂದ ಶತ್ರುಗಳು ನಿಮ್ಮ ಮುಂದೆ ಏನು ಮಾಡುವುದಕ್ಕೆ ಆಗುವುದಿಲ್ಲ. ಶತ್ರು ನಿಗ್ರಹ ಆಗುತ್ತೆ. ನೀವು ಯಾವುದೇ ಉದ್ಯೋಗ ಸ್ಥಳದಲ್ಲಿರ್ಬೋದು, ಸಾರ್ವಜನಿಕ ರಂಗದಲ್ಲಿರ್ಬೋದು, ಕಲಾವಿದರಾಗಿರ್ಬೋದು, ನಟರಾಗಿರ್ಬೋದು, ಇನ್ನಿತರ ಡ್ರೈವರ್ ಆಗಿರ್ಬೋದು, ಎಲೆಕ್ಟ್ರಿಷಿಯನ್ ಆಗಿರ್ಬೋದು, ಯಾವುದೇ ಕೆಲಸವನ್ನು ಮಾಡ್ತಾ ಇದ್ದಿರಲಿ, ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ನಿಮ್ಮನ್ನು ನೋಡಿ ಹೊಟ್ಟೆ ಹುರ್ಕೊಳ್ತಕ್ಕಂಥವರು ಇದ್ದೇ ಇರ್ತಾರೆ. ಅವರಿಂದ ಯಾವುದೋ ಕೆಲವೊಂದು ಅವರಿಂದ ತೊಂದರೆ ಆಗುತ್ತೆ, ಕೆಲವರಿಗೆ ಆಗುವುದಿಲ್ಲ. ಅವರವರ ಗ್ರಹಗತಿಗಳಿಗೆ ಅನುಸಾರವಾಗಿ ಶತ್ರು ನಿಗ್ರಹವನ್ನು ಮಾಡತಕ್ಕಂತಹ ಶಕ್ತಿಗಳು ಉಂಟಾಗುತ್ತೆ. ಆ ವಿಚಾರದಲ್ಲಿ ಈ ತಿಂಗಳುಗಳಲ್ಲಿ ನಿಮಗೆ ಶತ್ರುಗಳಿಂದ ಏನು ತೊಂದರೆ ಆಗುವುದಿಲ್ಲ ಅಂತಲೇ ನಾವು ಹೇಳಬೇಕಾಗತ್ತೆ. ಇನ್ನು ವಿಶೇಷವಾಗಿ ಏಳನೇ ಮನೆ ದಾಂಪತ್ಯ ಜೀವನಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಚಿಕ್ಕ ಪುಟ್ಟ ಮನಸ್ತಾಪಗಳು ಉಂಟಾಗತಕ್ಕಂತಹ ಸಾಧ್ಯತೆಗಳು ಇರುತ್ತೆ. ಆದ್ದರಿಂದ ಅದರಲ್ಲೂ ದಂಪತಿಗಳು, ಹೊಸದಾಗಿ ಮದುವೆ ಆಗಿರತಕ್ಕಂತಹ ಯಾರು ಇದ್ದಾರೆ ದಂಪತಿಗಳು, ಅವರಿಗೆ ಈ ಪ್ರಾರಂಭದಲ್ಲಿಯೇ ಕೆಲವು ಮನಸ್ತಾಪಗಳು ಉಂಟಾಗಬಾರದು. ಅದು ಕೆಲವೊಂದು ಸಮಸ್ಯೆಗಳಿಗೆ ಕಾರಣ ಆಗಿಬಿಡುತ್ತೆ. ಆದ್ದರಿಂದ ಆ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಿ. ಯಾವುದೇ ಮಾತನಾಡಬೇಕಾದರೆ ಯೋಚಿಸಿ ಮಾತನಾಡತಕ್ಕಂಥದ್ದು ಒಳ್ಳೆಯದು. ಅದರಿಂದ ದಾಂಪತ್ಯ ಜೀವನ ಚೆನ್ನಾಗಿಯೂ ಕೂಡ ಇರುತ್ತೆ. ಇನ್ನು ಒಂಬತ್ತನೇ ಮನೆಯಲ್ಲಿರತಕ್ಕಂತಹ ಅಷ್ಟಮ ಸ್ಥಾನದಲ್ಲಿ, ಅದರಲ್ಲೂ ಅಷ್ಟಮ ಸ್ಥಾನದಲ್ಲಿ ರಾಹು ಇದ್ದಾನೆ. ಮಾಂದಿಯ ಸಂಯೋಗವೂ ಕೂಡ ಇರುವುದರಿಂದ ಈ ಅನಾರೋಗ್ಯ ಸಮಸ್ಯೆ ಕಾಡಬಹುದು. ವಾಹನ ಚಾಲನೆಯಲ್ಲಿ ಎಚ್ಚರಿಕೆ ಇರಲಿ. ಅದರಲ್ಲೂ ಕೂಡ ಈ ಕಾರು ಚಾಲಾಯಿಸಬೇಕಾದರೆ ಕಾರನ್ನು ಚತುಶ್ಚಕ್ರ ವಾಹನ ಅಂತ ಏನು ನಾವು ಹೇಳ್ತೀವಿ, ಅಂತಹದನ್ನು ಚಲಾಯಿಸಬೇಕಾದರೆ ಚಾಲಕರು ತುಂಬ ಎಚ್ಚರಿಕೆಯಿಂದ ವರ್ತಿಸಬೇಕಾಗುತ್ತೆ. ಅದರಿಂದ ಕೆಲವೊಂದು ಆಕಸ್ಮಿಕಗಳು ನಡೀತಕ್ಕಂತಹ ಸಾಧ್ಯಗಳು. ಅದರಿಂದ ಚಿಕ್ಕ ಪುಟ್ಟ ನೋವು ಅಥವಾ ಪೆಟ್ಟಾಗತಕ್ಕಂಥದ್ದು, ಅಂಗ ಊನಾಗತಕ್ಕಂಥದ್ದೆಲ್ಲ ಇರುತ್ತೆ. ಆದ್ದರಿಂದ ಆ ವಿಚಾರದಲ್ಲಿ ತುಂಬ ಎಚ್ಚರಿಕೆಯಿಂದ ಇರಿ. ನೀವು ವಿಶೇಷವಾಗಿ ಈಶ್ವರನ ಭೈರವ, ಕಾಲಭೈರವೇಶ್ವರ, ವೀರಭದ್ರ, ಈಶ್ವರ ಇವರನ್ನು ಪ್ರಾರ್ಥನೆ ಇವುಗಳನ್ನು ಮಾಡತಕ್ಕಂಥದ್ದು ಒಳ್ಳೆಯದು. ಇನ್ನು ಭಾಗ್ಯಸ್ಥಾನದಲ್ಲಿರ್ತಕ್ಕಂತಹ ಶನಿ ನಿಮಗೆ ಕೈಗೆ ಬಂದು ತುತ್ತು ಬಾಯಿಗಿಲ್ಲ ಅನ್ನತಕ್ಕಂತಹ ಪರಿಸ್ಥಿತಿ ಸೃಷ್ಟಿಯಾಗಬಹುದು. ಏಕೆಂದರೆ ವ್ಯಯದಲ್ಲಿಯೂ ಕೂಡ ಗುರು ಬಂದುಬಿಡ್ತಾನೆ. ಭಾಗ್ಯಸ್ಥಾನದಲ್ಲಿ ಶನಿ ಇದ್ದಾನೆ, ಅವನು ರಾಶ್ಯಾಧಿಪತಿಗೆ ಶತ್ರು. ಈ ಕಾರಣದಿಂದ ನೀವು ಎಷ್ಟೇ ಪ್ರಯತ್ನವನ್ನು ಪರಿಶ್ರಮವನ್ನು ಪಟ್ಟರೂ ನಿಮಗೆ ಅದರಿಂದ ಯಾವುದೇ ಒಂದು ಫಲ ಸಿಗದೇ ಇರಬಹುದು ಅಥವಾ ವಿಳಂಬ ಆಗಿಬಿಡುತ್ತೆ. ಮಂದ ಇರುವುದರಿಂದ ಮಂದತ್ವ, ನಿಧಾನವಾಗಿ ಫಲ ಸಿಗತಕ್ಕಂಥ, ಯಾವಾಗ ನಿಮಗೆ ಬೇಕೋ ಆಗ ಸಿಗಲ್ಲ, ನಿರೀಕ್ಷೆ ಮಾಡಿದಾಗ ಸಿಗದೇ ಇರತಕ್ಕಂಥದ್ದು ಸೃಷ್ಟಿಯಾಗುತ್ತೆ. ಆದ್ದರಿಂದ ಆದಷ್ಟು ಹೊಸ ಯೋಚನೆ ಯೋಜನೆಗಳನ್ನು ಈ ತಿಂಗಳಲ್ಲಿ ನೀವು ಕಾರ್ಯಗತ ಮಾಡದೇ ಇರುವುದೇ ಒಳ್ಳೆಯದು ಅಂಥೇಳಿ ಹೇಳಬೇಕಾಗತ್ತೆ. ಇನ್ನು ದಶಮ ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಉದ್ಯಮಗಳಿಗೆ ನೀವು ಯಾವ ರಾಜಕೀಯ ರಂಗದಲ್ಲಿರಲಿ ಅಥವಾ ಉದ್ಯಮ ಸ್ಥಾಪನೆ ಮಾಡತಕ್ಕಂಥವ್ರು ಇರ್ಬೋದು, ಕೃಷಿಕರಿರ್ಬೋದು, ಯಾವುದೇ ಕೆಲಸ ಮಾಡತಕ್ಕಂಥವ್ರು ಇದ್ದರೂ ಕೂಡ ಉದ್ಯೋಗದಲ್ಲಿ ಯಾವುದೇ ಬದಲಾವಣೆಗಳನ್ನು ಈ ತಿಂಗಳಲ್ಲಿ, ಡಿಸೆಂಬರ್ ತಿಂಗಳಲ್ಲಿ ನೀವು ನಿರೀಕ್ಷೆ ಮಾಡದೇ ಇರುವುದೇ ಒಳ್ಳೆಯದು. ಅದಕ್ಕೆ ಪೂರಕವಾಗಿ ಇರತಕ್ಕಂಥದ್ದು ಒಳ್ಳೆಯದು. ಏನು ಕೆಲಸ ಚೇಂಜ್ ಮಾಡಬೇಕು ಅಂದ ತಕ್ಷಣ ಚೇಂಜ್ ಮಾಡಬೇಡಿ, ಅದರಿಂದ ತೊಂದರೆ ಆಗುತ್ತೆ. ಇನ್ನು 11ನೇ ಮನೆ ಅಧಿಪತಿಯ ಒಂದು ಸ್ಥಿತಿಗತಿಗಳನ್ನು ನಾವು ನೋಡಿದಾಗ ಆರ್ಥಿಕವಾಗಿ ಹಣ ಉಳಿತಕ್ಕಂಥ ತುಂಬ ಕಷ್ಟ. ಆದ್ದರಿಂದ ಆದಷ್ಟು ಮಿತವ್ಯಯವನ್ನು ಮಾಡಿ, ದುಂದು ವೆಚ್ಚವನ್ನು ಮಾಡುವುದಕ್ಕೆ ಹೋಗಬೇಡಿ. ಹೊಸ ಹೊಸ ಖರೀದಿಗಳು ಏನಾದರೂ ಇದ್ದರೆ, ಅದರಲ್ಲಿ ದುಬಾರಿ ಖರೀದಿ, ದುಬಾರಿ ಶಾಪಿಂಗ್ ಏನಾದರೂ ಇದ್ದರೆ ಅಂಥದ್ದನ್ನು ಮುಂದೆ ಹಾಕತಕ್ಕಂಥದ್ದು ಒಳ್ಳೆಯದು. ಇವೆಲ್ಲ ನೀವು ಮಾಡುವುದರಿಂದ ನಿಮ್ಮ ಈ ಡಿಸೆಂಬರ್ ತಿಂಗಳು ಅನ್ನತಕ್ಕಂಥದ್ದು ನಿಮಗೆ ಆದಷ್ಟು ಸಮಾಧಾನವನ್ನು ಕೊಡುತ್ತೆ. ಎಲ್ಲದಕ್ಕೂ ಪ್ರಮುಖವಾಗಿ ನೀವು ವಿಶೇಷವಾಗಿ ಒಂದು ಈಶ್ವರನ ಆರಾಧನೆ, ಸೋಮವಾರ ಪ್ರದೋಷ ಕಾಲದಲ್ಲಿ ಈಶ್ವರನ ಗುಡಿಯಲ್ಲಿ ಪೂಜೆ ಪ್ರಾರ್ಥನೆಯನ್ನು ಮಾಡತಕ್ಕಂಥದ್ದು, ಚಂದ್ರಮಂತ್ರವನ್ನು ಪ್ರತಿನಿತ್ಯವೂ ಕೂಡ ಪಠಿಸ್ತಕ್ಕಂಥದ್ದು ಒಳ್ಳೆಯದು. ನಿರಂತರವಾಗಿ ಶುಭ ಫಲಗಳನ್ನು ತಿಳಿದುಕೊಳ್ಳಲು Vishwavani TV Special YouTube ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ. ಶುಭಮಸ್ತು, ಸಮಸ್ತ ಸನ್ಮಂಗಳಾನಿ ಭವಂತು.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.